ಇವತ್ತು ತುಂಬ ಚೆನ್ನಾಗಿದೆ. ತುಂಬ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಳ್ಳೆ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಆಮೇಲೆ ಜನನೂ ರಥೋತ್ಸವ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿಕೊಂಡು ಜನ ಎಲ್ಲ ತುಂಬ ತುಂಬ ಜನ ಬಂದಿದ್ದಾರೆ, ತುಂಬ ಕ್ರೌಡ್ ಇದೆ. ಸೊ ಅವ್ರಿಗೂ ಸ್ವಲ್ಪ ಬೇಗ ದರ್ಶನ ಕೊಡಬೇಕು ಅಂತ ಇದು ಮಾಡ್ತಿದ್ದೀವಿ. ನಾವು ಬೆಳಗ್ಗೆ 8:30ಗೆ ಬಂದು, ಸೊ ಇವಾಗ ದರ್ಶನ ಆಯಿತು, 1 o'clock ಆಯಿತು ಆಚೆ ಬರೋದಕ್ಕೆ. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್, ಹಾಂ, ವೀಕೆಂಡ್ ಅಂತ ಇವತ್ತು ಭಾನುವಾರ ಅಂತ ತುಂಬ ಹಾಲಿಡೇಸ್ ಅಂತಂದ್ಬಿಟ್ಟು, ಹಾಲಿಡೇ ಅಂತಂದ್ಬಿಟ್ಟು ಎಲ್ಲರೂ ತುಂಬ ಜನ ಬಂದಿದ್ದಾರೆ.
ವೀಕೆಂಡ್ ಬೇರೆ.
ದೇವ್ರು ನೋಡಿ ತುಂಬ ಖುಷಿ ಆಯಿತು. ಸೊ ನಮಗೆ ಅಷ್ಟು ಜನದಲ್ಲಿ ಬಂದರೂ ನಮಗೆ ಬೇಗ ದರ್ಶನ ಆಯಿತು ಅಂತ ಒಂದು ಕಡೆ ಹ್ಯಾಪಿನೆಸ್ ಫೀಲ್ ಆಗ್ತಿದೆ. ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡೋಕ್ಕೂ ತುಂಬ ಸುಂದರವಾಗಿ ಕಾಣಿಸ್ತಿದೆ ದೇವಸ್ಥಾನ, ಚೆನ್ನಾಗಿದೆ. ರಥ ಎಲ್ಲ ನೋಡಿದ್ವಿ, ಆಚೆ ಇದೆಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿದೆ. ನನ್ನ ಹೆಸರು ಶಿಲ್ಪಾ ಅಂತ.
ದಿನ ಆಗಿರೋದ್ರಿಂದ ಬ್ರಹ್ಮರಥೋತ್ಸವ, ಅದರಲ್ಲಿ ಷಷ್ಠಿ, ಘಾಟಿ ಪುಣ್ಯಕ್ಷೇತ್ರ ಶ್ರೀ ಸುಬ್ರಹ್ಮಣ್ಯೇಶ್ವರನ ಇವತ್ತು ಬ್ರಹ್ಮರಥೋತ್ಸವವನ್ನು ಅತ್ಯಂತ ವೈಭವದಿಂದ ಭಕ್ತಿದಾಯಕವಾಗಿ ಸಾವಿರಾರು ಸಂಖ್ಯೆ, ಸುಮಾರು 1 ಲಕ್ಷ ಜನ ಇದ್ದಾರೆ ಅಂತ ಪೊಲೀಸ್ನವರು ಹೇಳ್ತಾ ಇದ್ದಾರೆ. ಅಂತ ಒಂದು ರಥೋತ್ಸವ ಇವತ್ತು 12 ಗಂಟೆಗಾಗಿದೆ. ಎಂದಿನಂತೆ ಇವತ್ತು ಕೂಡ ಇಡೀ ದೇವಸ್ಥಾನದ ಸುತ್ತಲೂ 3 ಬಾರಿ ಗರುಡ ವಾಹನ ಏನು ಸುತ್ತದ ಮೇಲೆ ತೇರಿನ ಸುತ್ತು 3 ಬಾರಿ ಸುತ್ತಿದ ಮೇಲೆ ರಥೋತ್ಸವ ಕಾರ್ಯಕ್ರಮ ಉದ್ಘಾಟನೆಯನ್ನ ಆಗಿದೆ. ಹಾಗಾಗಿ ಇವತ್ತು ಸುಬ್ರಹ್ಮಣ್ಯೇಶ್ವರ ಎಲ್ಲ ಕಾಯಕಕ್ಕೆ ಒಬ್ಬ ಅತ್ಯಂತ ಚೇತನವನ್ನ, ಆಶೀರ್ವಾದವನ್ನ ನೀಡುವಂತಹ ಪರಮ ದೈವ. ಆ ದೈವಕ್ಕೆ ಇವತ್ತು ಎಲ್ಲರೂ ಕೂಡ ಅತ್ಯಂತ ಭಕ್ತಿದಾಯಕವಾಗಿ ಪೂಜೆಯನ್ನು ಅರ್ಪಿಸಲಿಕ್ಕೆ ಮೂಲೆ ಮೂಲೆಗಳಿಂದ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭೆ ಅಂತ ಏನಿಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಬಂದಿದ್ದಾರೆ. ಮತ್ತು ಎಲ್ಲ ವ್ಯವಸ್ಥೆಗಳು ಕೂಡ ಸರಿಯಾಗಿ ಆಗಿದೆ. ಇನ್ನೂ ಕೂಡ ಜನಜಂಗುಳಿ ಬಹಳಷ್ಟು ಜನದಟ್ಟಣೆ ಇರೋದ್ರಿಂದ ಸ್ವಲ್ಪ ವ್ಯವಸ್ಥೆಗಳಲ್ಲಿ ಏರ್ಪೇರಾದರೂ ಕೂಡ ಇವತ್ತು ಎಲ್ಲ ರೀತಿಯಲ್ಲಿ ನಾವೆಲ್ಲ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಮತ್ತು ಆದಷ್ಟು ಜನರು ಕೂಡ ಒಂದು ಶಿಸ್ತನ್ನು, ಸಂಯಮವನ್ನು ಕಾಪಾಡಿಕೊಂಡು ಎಲ್ಲಿ ಕೂಡ ಒಂದು ರೀತಿಯಲ್ಲಿ ಅಭಾಸ ಆಗದಿರೋಂಥ ರೀತಿಯಲ್ಲಿ, ತೊಂದರೆ ಆಗದಿರೋ ಇರುವಂಥ ರೀತಿಯಲ್ಲಿ ಎಲ್ಲರೂ ಕೂಡ ವರ್ತಿಸಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೂಡ ಮನವಿಯನ್ನು ಮಾಡ್ತೀನಿ.
ಪ್ರತಿ ಬಾರಿಕಿನ ಈ ಸರಿ ಓರಿಷ್ಟು ವ್ಯವಸ್ಥೆ ಮಾಡಿದ್ರೆ ಅಂತೇಳಿ ಇಡೀ ಭಕ್ತಾದಿ ಸಮೂಹನೇ ಇದು ಮಾಡ್ತಾ ಇದೆ. ಯಾಕೆ ಇದು ನಿಮ್ಗೆ ವೀಕೆಂಡ್ ಅಂತ ಅನ್ನೋದು ಅಂದಾಜು ಬರ್ಲಿಲ್ವಾ?
ಇಲ್ಲ, ನಾವು ವೀಕೆಂಡ್ ಅಂತ ಎಕ್ಸ್ಪೆಕ್ಟೇಷನ್ ನಾವು ಒಂದು 50,000 ರಿಂದ 60,000 ಜನ ಅಂತ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಹೋದ್ ಸರಿಗಿನ್ನ ಹೆಚ್ಚಿನದಾಗಿ ನಾವು ಕ್ಯೂ ಲೈನ್ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲನೂ ಮಾಡ್ಕೊಂಡಿದ್ವಿ. ನಮ್ಮ ಎಕ್ಸ್ಪೆಕ್ಟೇಷನ್ಗಿನ್ನ ಹೆಚ್ಚಿನ ಜನ, 1 ಲಕ್ಷಕ್ಕೂ ಅಧಿಕ ಜನ ಬಂದ್ಬಿಟ್ಟಿದ್ದಾರೆ ನಮಗೆ. ಅದರಲ್ಲಿ ನಮಗೆ ಇದಾಗಿದೆ ಅಷ್ಟೇ. ನಾವು ವ್ಯವಸ್ಥೆ ಅಂತ ಹೋದ್ ಸರಿಗಿನ್ನ ಹೆಚ್ಚಿಂದೇ ಮಾಡ್ಕೊಂಡಿದ್ವಿ. ಜನ ನಮ್ಮ ಎಕ್ಸ್ಪೆಕ್ಟೇಷನ್ಗಿನ್ನ ಹೆಚ್ಚಿನದಾಗಿ ಬಂದಿದೆ, ಹಾಗಾಗಿ ಸ್ವಲ್ಪ ಇದಾಗಿದೆ.
ಅಂದ್ರೆ ಈಗ ಶೌಚಾಲಯ ಸೇರಿದಂತೆ ಊಟಕ್ಕೂ ಸಹ ಒಂದಷ್ಟು ಪರದಾಟ ಅನುಭವಿಸ್ತದೆ. ಆದ್ರೆ 500 ರೂಪಾಯಿ ಟಿಕೆಟ್ ತಗೊಂಡವರಂತೂ 7 ಅವರ್ ಆಗ್ತಾ ಇದೆ ಅಂತ ಸಾಕಷ್ಟು ಆಗ್ತದೆ.
ಇಲ್ಲ, ಶೌಚಾಲಯಗಳು
6 ಅವರ್ ಬೆಳಗ್ಗೆ 6 ಗಂಟೆಗೆ ಬಂದವ್ರು ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗ್ತಾ ಇದೆ ಅಂತ.
ಇಲ್ಲ, ಅದು ಅದೇ ಹೆವಿ ಕ್ರೌಡ್ ಆಗಿರೋದ್ರಿಂದ ದರ್ಶನದ ಲೇಟ್ ಆಗ್ತಾ ಇದೆ.
ಅಲ್ಲ, ಈಗ ಅವ್ರ ಪ್ರಶ್ನೆ ಏನಂದ್ರೆ 500 ರೂಪಾಯಿ ಟಿಕೆಟ್ ಏನ್ ಮಾಡ್ಬೇಕಾಯ್ತು, 6 ಅವರ್ ಏನ್ ತಿರುಪತಿ ಲೆಕ್ಕನ ಇಲ್ಲಿ ಅಂತ ಕೇಳ್ತಾ ಇದಾರೆ ಈಗ ಭಕ್ತಾದಿಗಳು.
ಈಗ ನಾವು ಏನ್ ಮಾಡಿದ್ವಿ, VIP ಅವ್ರು ಬೇಗ ದರ್ಶನ ಆಗಿ ಹೋಗಿ, ಕೆಲವರೆಲ್ಲ ಅರ್ಜೆಂಟ್ ಆಗಿ ಹೋಗ್ಬೇಕು ಅನ್ನೋದು ಇರ್ತದೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಜನಕ್ಕೆ ಅನುಕೂಲ ಆಗ್ಲಿ ಅಂತ ಮಾಡಿದ್ವಿ. ಎಲ್ಲರೂ 500 ರೂಪಾಯಿಗೆ ಬಂದಾಗ ನಾವೇನಾಗುತ್ತೆ, ಅದು ಹೆವಿ ಕ್ರೌಡ್ ಆಗ್ಬಿಡ್ತು. ಹಾಗಾಗಿ ವ್ಯವಸ್ಥೆ ಮಾಡಿದೀವಿ. ನಮ್ಮ ಎಕ್ಸ್ಪೆಕ್ಟೇಷನ್ಗಿನ್ನ ಹೆಚ್ಚಾಗಿ ಬಂದಿರೋದ್ರಿಂದ ಈ ಸರಿ ಸ್ವಲ್ಪ ಇದಾಗಿದೆ. ನೆಕ್ಸ್ಟ್ ಸರಿ ನಾವು ಅದನ್ನ ಇನ್ನೂ, ಈ ಸರಿ ನಮ್ಗೆ ಅನುಭವ ಆಗಿದೆಯಲ್ಲ, ನೆಕ್ಸ್ಟ್ ಇಯರ್ ಅದನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋಕ್ಕಂತ ನಾವು ಇದು ಮಾಡ್ತೀವಿ.
ಈ ಶೌಚಾಲಯ ಮತ್ತೆ ಊಟದ ಜೊತೆ ಸ್ವಲ್ಪ ಒಂದಷ್ಟು ಪರದಾಟ ಆಗ್ತದೆ, ಯಾಕಂದ್ರೆ ಜನ ಕ್ರೌಡ್ ಜಾಸ್ತಿ ಆಗ್ತದೆ.
ಇಲ್ಲ, ಶೌಚಾಲಯಗಳು ಸಾಕಷ್ಟು ಮಾಡಿದೀವಿ. ಒಂದು 30-40 ಶೌಚಾಲಯಗಳು ಮಾಡಿದೀವಿ. ಊಟದ ವ್ಯವಸ್ಥೆ ಕಂಟಿನ್ಯೂಸ್ ಇದೆ. ಊಟದ ವ್ಯವಸ್ಥೆದ ಏನು ಸಮಸ್ಯೆ ಏನು ಆಗಿಲ್ಲ.
ಸರ್, ಹಣ ನಿಗದಿ ಜಿಲ್ಲಾಡಳಿತ ರೂಪುರೇಷೆ ನಿಗದಿ ಮಾಡಿದ ಅಥವಾ ನಿಮ್ಮ ನಿರ್ಧಾರನ ಅದು?
ನವೀನಣ್ಣ, ಸ್ವಲ್ಪ ಲೋಗೋ ಟರ್ನ್ ಮಾಡಿ.
500 ರೂಪಾಯಿ ತುಂಬಾ ದುಬಾರಿ ಆಯ್ತು ಸಾರ್ವಜನಿಕರಿಗೆ ಅಂತ ಮಾತು.
ನವೀನಣ್ಣ, ಲೋಗೋ ಸ್ವಲ್ಪ ಟರ್ನ್ ಮಾಡಿ.
ಇಲ್ಲ, ಅದು ಹೋದ್ ಸರಿನೂ 500 ರೂಪಾಯಿ ಇತ್ತು, ಅದನ್ನ ನಾವೇನು ಜಾಸ್ತಿ ಮಾಡಿಲ್ಲ. ಹೋದ್ ಸರಿ 250 ರೂಪಾಯಿ ಒಂದು ಮಾಡಿದ್ರು, ಅದನ್ನ ಕಮ್ಮಿ ಮಾಡೋಣ ಅಂತ 100 ರೂಪಾಯಿ ಮಾಡಿದ್ರಿ. ಈ ಸರಿ ಕಮ್ಮಿ ಮಾಡಿದೀವಿ, 100 500.
100, 100, 500 ಎರಡು.
ಹೋದ್ ಸರಿ 500 250 ಇತ್ತು, 500ದು ಹಂಗೆ ಇರಲಿ ಅಂತ ಬಿಟ್ಟರು. ಮತ್ತೆ 100 ರೂಪಾಯಿನ ಕಮ್ಮಿ ಮಾಡೋಣ ಅಂತ 100 ರೂಪಾಯಿ ಮಾಡಿದ್ವಿ. ಇನ್ನು ಸರ್, ಅದೇ ಇವಾಗ 1 ಲಕ್ಷಕ್ಕೂ ಅಧಿಕ ಜನ ಆಗಿದ್ದಾರೆ.
ಅಂದಾಜು ಎಷ್ಟು ಜನ ಭಕ್ತರು ಬಂದಿದ್ದಾರೆ ಸರ್ ಇವತ್ತು?
ನಮ್ಮದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು 50,000 ರಿಂದ 60,000 ಜನ ಎಕ್ಸ್ಪೆಕ್ಟೇಷನ್. ನಾವು ಹೋದ್ ಸರಿ ಏನು ಪಾರ್ಕಿಂಗ್ ಮಾಡಿದ್ವಿ ಅದಕ್ಕಿಂತ ಎಕ್ಸ್ಟ್ರಾ ಪಾರ್ಕಿಂಗ್ ಮಾಡಿದ್ದೀವಿ. ಒಂದು 350 ಜನ ಪೊಲೀಸ್ ಮೆನ್ ಹಾಕೊಂಡಿದ್ದಾರೆ, 150 ಜನ ಹೋಮ್ ಗಾರ್ಡ್ ತಗೊಂಡಿದ್ದೀವಿ. ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಪಾರ್ಕಿಂಗು ಒಂದು ಏಜೆನ್ಸಿಗೂ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ವಿ. ಎಕ್ಸ್ಪೆಕ್ಟೇಷನ್ ಇನ್ನ ಹೆಚ್ಚಿನ ಜನ ಬಂದಿರೋದ್ರಿಂದ, ಸ್ವಲ್ಪ ವೀಕೆಂಡ್ ಇರೋದ್ರಿಂದ ಸ್ವಲ್ಪ ಅನನುಕೂಲ.
ವೀಕೆಂಡ್ ಇನ್ನೆಲ್ಲ ಜಾಸ್ತಿ.